ನೀವು ಮಾತಾಡಿದ ಹಾಗೆ ಮಾತಾಡಿದರೆ 140 ಕೋಟಿ ಜನರ ಹೊಟ್ಟೆ ತುಂಬಿಸೋದು ಹೇಗೆ, ಶ್ರೀಲಂಕಾ ಆದಂಗೆ ಆಗುತ್ತೆ ದೇಶ ಅಂತ ಹೇಳ್ದ. ಅವಾಗ ಅಲ್ಲಿದ್ದವರೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ರು, ಶ್ರೀಲಂಕಾ ಯಾಕಾಗುತ್ತೆ ಅಂತ ಕೇಳಿದ್ರು. ಶ್ರೀಲಂಕಾ ಯಾಕಾಯ್ತು ಗೊತ್ತು ನಿಮಗೆ ಅಂತ ಕೇಳಿದ್ರು. ಶ್ರೀಲಂಕಾ ಯಾಕಾಯ್ತು ಹಾಗೆ? ಶ್ರೀಲಂಕಾ ಸಿಕ್ಕಾಪಟ್ಟೆ ಸಾಲ ಮಾಡಿತ್ತು ಚೈನಾದ ಕಡೆ. ಗೊಬ್ಬರ ಖರೀದಿ ಮಾಡಲಿಕ್ಕೆ ಅವ್ರ ಹತ್ರ ಹಣ ಇರಲಿಲ್ಲ. ಅಷ್ಟೇ ಅಲ್ಲ, ಡೀಸೆಲ್ ಪೆಟ್ರೋಲ್ ಖರೀದಿ ಮಾಡಲಿಕ್ಕೆ, ಆಮೇಲೆ ಲೈಟ್ ಜನ್ರೇಟ್ ಮಾಡಲಿಕ್ಕೆ ಅವ್ರಿಗೇನು ಕಲ್ಲಿದ್ದಲು ಬೇಕಾಗಿತ್ತು, ಕಲ್ಲಿದ್ದಲೇ ಖರೀದಿ ಮಾಡಲಿಕ್ಕೆ ಹಣ ಇರಲಿಲ್ಲ. ಹೀಗಾಗಿ ನೀರು ಉಣಿಸ್ಲಿಕ್ಕೆ ಲೈಟ್ ಸಹಿತ ಇರಲಿಲ್ಲ ಕೃಷಿಕರ ಮನೆಯಲ್ಲಿ. ಅಂಥ ಸ್ಥಿತಿ. ಅವಾಗ ಅವ್ರು ಕೇಳಿದ್ರು ಚೈನಾದವ್ರನ್ನ ಹೇಗೆ ಮಾಡೋದು ಅಂತ. ಅವ್ರು ಹೇಳಿದರು, ನಮ್ಮಲ್ಲಿ ಕೆಲವೊಂದು ಗೊಬ್ಬರ ಇದೆ, ಬೀಜಗಳಿವೆ, ನಾವು ಪುಕಟೆ ಕೊಡ್ತೀವಿ ಅಂದರು. ಅವರೆಲ್ಲ ಔಟ್ಡೇಟ್ ಆಗಿದ್ದನ್ನು ಅಥವಾ ಏನೂ ಕೆಲ್ಸಕ್ಕೆ ಬಾರ್ದೇನು ಬಿದ್ದಿತ್ತು, ಚೈನಾ ಮಾಡೆಲ್ ಗೊತ್ತಿದೆ ಅಲ್ಲ ನಿಮ್ಗೆ, ಅದನ್ನು ಕೊಟ್ಟರು. ಮತ್ತೆ ಸಾಲ ರೂಪದಲ್ಲೇ ಕೊಟ್ಟರು. ಸಾಲನೂ ಹೆಚ್ಚಾಯಿತು, ರೈತರನ್ನು ಹೊಲಕ್ಕೆ ಹಾಕಿ ಹಾಳಾಗಿ ಹೋದರು. ಇದು ಶ್ರೀಲಂಕಾ ಮಾಡೆಲ್. ಇದನ್ನು ಇವ್ರು ಭಯ ತೋರಿಸ್ತಾ ಇದ್ದಾರೆ ನಮ್ಗೆ. ಆದರೆ ಏನಾಗಿದೆ ಅಂತ ಇವ್ರಿಗೆ ಗೊತ್ತಿಲ್ಲ. ಶ್ರೀಲಂಕಾದಲ್ಲಿ ಆದದ್ದಿದು, ಇವ್ರು ಸಾವಯವ ಕೃಷಿ ಮಾಡ್ಲಿಕ್ಕೆ ಹೊರಟವ್ರಲ್ಲ. ಆ ದೇಶದಲ್ಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಸರ್ಕಾರ ಎಲ್ಲ ನಿಸ್ಸತ್ವವಾಗಿ ಹೋಗಿತ್ತು. ಸರ್ಕಾರ ಹೊಲಗಳಿಗೆ ನೀರು ಉಣಿಸೋದಕ್ಕೆ ಲೈಟ್ ಸಹಿತ ಕೊಡೋ ಸಾಮರ್ಥ್ಯ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಶ್ರೀಲಂಕಾದ ಗತಿ ಹೀಗಾಯಿತು. ಇವ್ರೇನದಕ್ಕೆ ಜೋಡಿಸಿದ್ರು, ಸಾವಯವ ಮಾಡೋಕ್ಕೆ ಹೋಗಿ ಶ್ರೀಲಂಕಾ ಹಿಂಗಾಯಿತು. ಅವ್ರ ತಲೆಯಲ್ಲಿ ಸಾವಯವ ಮಾಡ್ಬೇಕಂತ ಎಂದೂ ಬಂದಿರಲಿಲ್ಲ. ಏನೂ ಇರದೇ ಇದ್ರೆ ಹಾಗೆ ಬಿತ್ತೋದಕ್ಕೆ ಸಾವಯವ ಅಂತ ಕೆಲವು ಜನರದು ತಿಳುವಳಿಕೆ, ಕಲ್ಪನೆ. ಸಾವಯವ ಅಂದ್ರೆ ಏನೂ ಮಾಡೋದಿಲ್ಲ, ಅದೊಂದು ಹುಚ್ಚು ಕಲ್ಪನೆ ಅವ್ರದ್ದಷ್ಟೇ. ಆದ್ರೆ ನಮ್ದು ಆಗಿಲ್ಲ. ನಾವು NPKಗಳನ್ನು ಯಾವ ಮಾಧ್ಯಮದಲ್ಲಿ ಕೊಡೋದು, ರಸಾಯನಗಳ ಮಾಧ್ಯಮದಲ್ಲಿ ಕೊಡೋದು ಅಥವಾ ಜೈವಿಕ ಮಾಧ್ಯಮದಲ್ಲಿ ಕೊಡೋದು, ಇಷ್ಟೇ ಅಂತರ ಇರೋದು. ನಾ ಯಾಕೆ ಹೇಳಿದೆ ಈ ಮಾತು ಅಂದ್ರೆ, ಈ ನಮ್ಮ ಟೀಮ್ ಏನದಾವಲ್ಲ ಈಗ ಸಣ್ಣವಾಗಿ ಉಳ್ದಿಲ್ಲ, ಲಕ್ಷ ಲಕ್ಷಗಟ್ಟಲೆ ಜನ ಈಗ ಇದನ್ನ ಅನುಸರಿಸ್ತಾ ಇದ್ದಾರೆ. ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ನಮ್ಮ ರೈತರು ಸಾವಯವ ಅಳವಡಿಸ್ಕೊಳ್ತಾ ಇದ್ದಾರೆ, ಯುವಕರು ಇದರಲ್ಲಿ ಬರ್ತಾ ಇದ್ದಾರೆ. ಆಮೇಲೆ ರಿಟೈರ್ ಆದವರು ಮೊದಲು ಊರ ಕಡೆ ಹೋಗ್ಲಿಕ್ಕೆ ಏನು ಮಾಡೋದು, ಊರಲ್ಲಿ ಹೋಗಿ ಬರೀ ಅಣ್ತಂಬ್ರ ಜಗಳ ಅಂತ ಹೀಗೆ ಅಂದ್ಕೊಳ್ತಿದ್ರು. ಈಗ ಯಾರೇ ರಿಟೈರ್ ಆದವ್ರನ್ನ ಕೇಳ್ರಿ, ಊರಲ್ಲಿ ಒಂದು 2 ಎಕರೆ ಭೂಮಿ ತೊಗೋಬೇಕ್ರಿ, ನಮ್ಮದು ಭೂಮಿ ಇದೆ ರೀ, ಒಂದೆರಡು ಹಸು ಕಟ್ಕೊಂಡು ನಾನು ಸಾವಯವ ಕೃಷಿ ಮಾಡ್ಬೇಕಂತೀನಿ ಅಂತ ಸುಮಾರು 70% ಪೆನ್ಷನ್ ಆದವರು ಇದನ್ನು ಮಾಡೋದಕ್ಕಾಗಿ, ಇರದೇ ಇದ್ದರೆ ಭೂಮಿ ಬಾಡಿಗೆಯಿಂದ ತಗೊಳ್ಳೋಣ ಮಾಡೋಣ ಅಂತ ವಿಚಾರ ಮಾಡ್ತಾಯಿದ್ದಾರೆ. ಅಷ್ಟೊಂದು ಪರಿವರ್ತನೆ. ಇನ್ನು ಮುಂದೆ ನಿಮ್ಮ ಕೃಷಿ ಆಶ್ರಮಗಳು ಒಳ್ಳೆಯ ಉದಾಹರಣೆಯಾಗಿ ಅವರ ಎದುರಿಗೆ ನಿಲ್ಲಬೇಕು, ನಿಲ್ತಾ ಇವೆ.